ಸ್ಪಷ್ಟವಾಗಿ ನಾನು ಮುಖ್ಯಮಂತ್ರಿಯವರು ಬಗ್ಗೆ ನಾನೇನು ಮಾತೇ ಆಡಿಲ್ಲ. ಮತ್ತೆ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ.
ಅದಕ್ಕೆ
ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ is supreme. ಅವ್ರು ಏನು ಹೇಳ್ತಾರೆ, ನಮ್ಮ ಸುಮಾರು ಇರ್ತಕ್ಕಂಥ ನೂರ ಮೂವತ್ತೇಳು ನೂರ ನಲವತ್ತು ಶಾಸಕರು ಹೈಕಮಾಂಡ್ ಏನು ಹೇಳ್ತಾರೆ ಅದಕ್ಕೆ ಪಾಲನೆ ನಾವು ಮಾಡ್ತೀವಿ.
ಅಂದ್ರೆ ಅಧಿ
ನಮ್ಮಲ್ಲಿ ನಮ್ಮಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ವಿರೋಧ ಪಕ್ಷದವರು ಸುಮ್ಮನೆ ಹೇಳ್ತಾರೆ, ನಮ್ಮ ಪಕ್ಷದಲ್ಲಿ ಯಾವ ಒಂದು ಭಿನ್ನಾಭಿಪ್ರಾಯ ಮತ್ತು ಬಣಗಳಿಲ್ಲ. ನಾವು ಎಲ್ಲರೂ ಕೂಡ ಇರ್ತಕ್ಕಂಥ ನಾವು ಕಾಂಗ್ರೆಸ್ ಪಕ್ಷದ ಬಣ. ಸೊ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಯವರು ಇವಾಗ ನಮ್ಮ ಸುಮಾರು ನೂರ ಮೂವತ್ತೇಳು ಸೀಟು ಜನರು ನಮಗೆ ಆರೂವರೆ ಕೋಟಿ ಜನರು ಏನು ಆಶೀರ್ವಾದ ಮಾಡಿದ್ದಾರೆ, ಇದು ಸಣ್ಣ ಮಾತಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಏನು ಕಾಂಗ್ರೆಸ್ ಪಕ್ಷ ನೂರ ಎಪ್ಪತ್ತೈದು ಸೀಟ್ ನಾವು ಗೆದ್ದಿದ್ದೀವಿ, ಅದ ನಂತರ ಇಂತಹ ಒಂದು ದೊಡ್ಡ ಒಂದು ಬಹುಮತ ಸಿಕ್ಕಿದ್ದು ಈ ಬಾರಿ ನಮಗೆ ಸಿಕ್ಕಿದೆ. ಇದಲ್ಲದೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ನಲವತ್ತೊಂದು ಕ್ಷೇತ್ರದಲ್ಲಿ ಇಪ್ಪತ್ತೇಳು ಸೀಟ್ ನಾವು ಗೆದ್ದಿದ್ದೀವಿ. ಒಂದು ಪ್ರಚಂಡ ಬಹುಮತ ನಮ್ಮ ಭಾಗದಲ್ಲಿ ನಮಗೆಲ್ಲ ಸಿಕ್ಕಿದೆ ಅಂದರೆ, ಮತ್ತೆ ಅದ್ರ ಜೊತೆಯಾಗಿ ನಮ್ಮ ಸರ್ಕಾರ ಯಾವಾಗಲೂ ಕೂಡ ನಾವು ನುಡಿದಂತೆ ನಡೆದಿರುವಂತಹ ನಮ್ಮ ಒಂದು ಸರ್ಕಾರ ಇದೆ. ನಾವು ಕೊಟ್ಟಿರೋ ಹಿಂದೆ ಇರ್ತಕ್ಕಂಥ ಸಿದ್ದರಾಮಯ್ಯವರು ಕೂಡ ನೂರ ಅರವತ್ತೈದು ಒಂದು ಏನು ಮಾತನ್ನು ಕೊಟ್ಟಿದ್ರು, ಅದರಲ್ಲಿ ನೂರ ಐವತ್ತೆಂಟು ಭರವಸೆಯನ್ನು ಕೂಡ ಈಡೇರಿಸಿದ್ದಾರೆ. ಈ ಬಾರಿನೂ ಕೂಡ ಐದಕ್ಕೈದು ಗ್ಯಾರಂಟಿ ಕೊಟ್ಟು ನಾವು ಸುಮಾರು ಒಂದು ಲಕ್ಷ ಮೂವತ್ತೈದು ಸಾವಿರ ಕೋಟಿ ಹಳ್ಳಿಯಲ್ಲಿರ್ತಕ್ಕಂಥ ಕಟ್ಟ ಕಡೆ ಮನುಷ್ಯನಿಗೂ ಕೂಡ ಮುಟ್ತಕ್ಕಂಥ ಯೋಜನೆಗಳನ್ನು, ಕೆಲಸಗಳನ್ನು ನಾವು ಮಾಡಿದ್ದೀವಿ. ಅದು ಬಿಟ್ಟರೆ ಬೇರೆ ಹೊರತು ಏನಿಲ್ಲ. ಇವತ್ತು ನಾವು
ಇಲ್ಲ, ಯಾಕೆ ಗೊಂದಲ ಯಾಕಾಯ್ತು ಅಂತ ಸರ್?
ಇಲ್ಲ ಸರ್,
ಈ ಗೊಂದಲ
ಏನು
ಅಧಿಕಾರ ಹಂಚಿಕೆ
ಯಾಕೆ?
ಎದರ್ದು ಅದರಲ್ಲಿ ಏನು ಏನು ಪ್ರಶ್ನೆನಿಲ್ಲ.
ಇಲ್ಲ ಅಧಿ
ನಾನು ಏನು ಹೇಳಿದೆ, ನಾನು ಹೇಳಿದ್ದು ಸ್ಪಷ್ಟ ನಾನು ಹೇಳಿದ್ದು ಸ್ಪಷ್ಟವಾಗಿ ಮುಂದೆ ಬರ್ತಕ್ಕಂಥ ಒಂದೆರಡು ತಿಂಗಳಲ್ಲಿ ಈ ಒಂದು ಮಿನಿಸ್ಟ್ರಿ ಎಕ್ಸ್ಪ್ಯಾನ್ಷನ್ ಎಕ್ಸ್ಪ್ಯಾನ್ಷನ್ ಆಗ್ತದೆ.
ಈ ಕಡೆ ನೋಡಿ ಸರ್. ಹ್ಞೂ.
ಮತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಹೈಕಮಾಂಡು, ಪಕ್ಷದಲ್ಲಿರ್ತಕ್ಕಂಥ ವರಿಷ್ಠರು ಮನ್ಸು ಮಾಡಿದ್ರೆ ಅದು ಆಗ್ತದೆ ಅಂತ ನಾನು ಹೇಳಿದ್ದೆ.
ಅಂದ್ರೆ ಅಧಿಕಾರ ಹಂಚಿಕೆ ಬಗ್ಗೆ ಏನು ಹೇಳಿಲ್ಲ ಸರ್.
ಅಧಿಕಾರ ಹಂಚಿಕೆ ಬಗ್ಗೆ ನಾನೇನು ಮಾತಾಡಿಲ್ಲ. ಅಧಿಕಾರ ಹಂಚಿಕೆ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ಉಪಮುಖ್ಯಮಂತ್ರಿಯವರು ಜಂಟಿ ಒಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ಏನು ಬೇಕು ನಿಮಗೆ? ನಮ್ಮ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ನಿಂದ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಹೇಳಿದ ನಂತರ ಅವರು ಒಂದು ಜಂಟಿ ಒಂದು ಸುದ್ದಿಗೋಷ್ಠಿನೇ ಮಾಡಿದ್ದಾರೆ. ಅದಾದ್ಮೇಲೆ ಮಾತಾಡೋದು ಏನು ವಿಷಯನೇ ಇಲ್ಲ. ಈಗ ಸಿ ಎಂ ಅವರು ಮತ್ತೆ D C M breakfast meeting ಮಾಡಬೇಕಂತ ಹೈಕಮಾಂಡ್ ಅವರು ಹೇಳಿದ್ದಾರೆ.
ದಿನನಿತ್ಯ ಬರ್ತಕ್ಕಂಥ ಟಿ ವಿ ಮತ್ತು ಎಲೆಕ್ಟ್ರಾನಿಕ್ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ಬರ್ತಕ್ಕಂಥ ವಿಷಯಗಳ ಬಗ್ಗೆ ತಾವು ದೆಹಲಿಗೆ ಬರೋಕ್ಕಿಂತ ಮೊದಲು ತಾವೇ ಮಾತಾಡ್ರಿ ಅಂತ ಹೇಳಿದ್ದಾರೆ. ಸಿ ಎಂ ಮತ್ತು ಡಿ ಸಿ ಎಂ ಅವ್ರು ಹೇಳಿದ್ದಾರೆ. ಮತ್ತು ಎ ಐ ಸಿ ಸಿ ಅಧ್ಯಕ್ಷರು ಏನು ಹೇಳಿದ್ದಾರೆ? ನಾವು ಸಿ ಎಂ ಅವ್ರಿಗೆ, ಡಿ ಸಿ ಎಂ ಅವ್ರಿಗೆ ಮುಂದೆ ಬರ್ತಕ್ಕಂಥ ಏನಾದರೂ ಅವಶ್ಯಕತೆ ಇದ್ದರೆ ಕೆಲವು ವರಿಷ್ಠರು ಕರೆಸಿ ಮಾತಾಡ್ತೀವಿ ಅಂತ ಹೇಳಿದ್ವಿ ಹೇಳಿದ್ದಾರೆ. ಸೊ ಡಾಕ್ಟರ್ ಪರಮೇಶ್ವರ್ ಅವ್ರಿಗೂ ಕೂಡ ಮುಂದೆ ಬರ್ತಕ್ಕಂಥ ತಿಂಗಳಲ್ಲಿ ಕರೆಸ್ಬೋದು ಅವರು. ಇಲ್ಲ, ಒಂದು
ಅಂದ್ರೆ ಮೊನ್ನೆ ಮೊನ್ನೆಯ ಬ್ರೇಕ್ಫಾಸ್ಟ್ ಮೀಟಿಂಗ್ ಯಶಸ್ವಿ ಆಗ್ಲಿಲ್ವಾ ಅಂತ?
ಯಶಸ್ವಿ ಆಗಿಲ್ಲ. ನಾವು ಇವರು ಒಂದ್ಸತಿ ಅವ್ರು ಕರೆದಿದ್ದಾರೆ. ಸೊ ಸಿ ಎಂ ಅವರು ಡಿ ಸಿ ಎಂ ಅವ್ರು ಕರೆದಿದ್ದಾರೆ. ಸೊ ಡಿ ಸಿ ಎಂ ಅವರು ಸಿ ಎಂ ಕರೆದಿದ್ದಾರೆ, ಅದರಲ್ಲಿ ಏನು ತಪ್ಪಿದೆ? ಇವಾಗ ಬೇರೆ ಯಾರಾದ್ರೂ ಮಂತ್ರಿನೂ ಕೂಡ ಅವ್ರು ಕರೆದ್ರು ಕೂಡ ಹೋಗ್ತಾರೆ. ಇವಾಗ ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದಾಗ್ಲಿ ಊಟ ಮಾಡೋದಾಗ್ಲಿ ಏನೂ ತಪ್ಪಿಲ್ಲ. ಮಾತುಕತೆ ಸಮಾಲೋಚನೆ ಮಾಡೋದು ಒಳ್ಳೇದೇ. ಮುಂದೆ ಅವರು ಹೇಳಿದ್ರು ಸ್ಪಷ್ಟವಾಗಿ, ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಯಾವ ಚುನಾವಣೆಯಲ್ಲಾದ್ರೂ ಕೂಡ ನಾವು ಒಗ್ಗಟ್ಟಾಗಿ ಇರ್ತೀವಿ. ಒಗ್ಗಟ್ಟಾಗಿದ್ದು ಎರಡ್ ಸಾವಿರ ಇಪ್ಪತ್ತೆಂಟರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ನಾವು ಒಗ್ಗಟ್ಟಾಗಿ ಮಾಡ್ತೀವಿ, ಮತ್ತೆ ನಾವು ಪ್ರಚಂಡ ಬಹುಮತದಿಂದ ಅಧಿಕಾರಕ್ಕೆ ಬರ್ತೀವಿ ಅಂತ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಲ.